ನಮಸ್ಕಾರ ಸ್ನೇಹಿತರೆ, tech bond ninety tech Guru S Hiremath ಚಾನಲ್ಗೆ ಸ್ವಾಗತ. ಇವತ್ತೊಂದು ಸಾಫ್ಟ್ವೇರ್ ಬಗ್ಗೆ ಹೇಳ್ಕೊಡ್ತಾನೆ. ಏನಂದ್ರೆ ಅದು ಮೊಬೈಲ್ಗೂ ಮತ್ತು ಕಂಪ್ಯೂಟರ್ಗೆ ಸಂಬಂಧಪಟ್ಟಿದ್ದು. ತಡ ಮಾಡದೆ ಡೈರೆಕ್ಟಾಗಿ ಅದು ಯಾವ ಸಾಫ್ಟ್ವೇರ್ ಅಂತ ನೋಡೋಣ. ಕ್ರೋಮ್ ಓಪನ್ ಮಾಡ್ರಿ. ಕ್ರೋಮ್ ಓಪನ್ ಮಾಡಿಬಿಟ್ಲೆ ಇಲ್ಲಿ ಒಂದು ಸಾಫ್ಟ್ವೇರ್ ಏನಂದ್ರೆ P D F gear ಅಂತ. ಇದು ಫ್ರೀ ಸಾಫ್ಟ್ವೇರ್ ಐತಿ. ಇದನ್ನು ಕ್ಲಿಕ್ ಮಾಡ್ರಿ. ಇಲ್ಲಿ ಕ್ಲಿಕ್ ಮಾಡತ್ಲೆ P D F gear ಅಂತ ಇರ್ತೈತಿ. ಇಲ್ಲಿ P D F Gear bring accessible P D F software to the masses. ಇದನ್ನ ಕ್ಲಿಕ್ ಮಾಡ್ರಿ. P D F P D F task made easy. Read, edit, convert, merge and sign P D F files across devices for completely free and without signing up. ಯಾವುದೇ ರೀತಿ ಸೈನ್ ಅಪ್ ಇರಲ್ಲ, ಸಬ್ಸ್ಕ್ರಿಪ್ಷನ್ ಇರಲ್ಲ, ಫ್ರೀ ವರ್ಷನ್ ಐತಿ. ಇದು ವಿಂಡೋಸಿಗೂ, ಆ್ಯಪಲ್ಗೂ, ಆಂಡ್ರಾಯ್ಡಿಗೂ ಎಲ್ಲದಕ್ಕೂ ಸಪೋರ್ಟ್ ಐತಿ. ಇದು ಒಂದು ಆಪ್ಷನ್. ನೀವು ಇಲ್ಲಿಂದನೂ ವಿಂಡೋಸಿಗೆ ಏನೈತಿ ಕ್ರೋಮ್ ಓಪನ್ ಮಾಡಿ P D F gear ಅಂತ ಹೊಡೆದು ಡೌನ್ಲೋಡ್ ಮಾಡ್ಬೋದು. ಮತ್ತು ಅದೇ ರೀತಿ ಮೊಬೈಲ್ ಆಂಡ್ರಾಯ್ಡ್ ಮೊಬೈಲಲ್ಲಿ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ P D F gear ಅಂತ ಹೊಡೆದ್ರೆ ಈ ಅಪ್ಲಿಕೇಶನ್ ಸಿಗುತ್ತೆ. ಇದನ್ನು ಡೌನ್ಲೋಡ್ ಮಾಡೋಣ. ನೆಕ್ಸ್ಟ್ ಡೆಸ್ಕ್ಟಾಪ್ ಕೊಡ್ತೀನಿ. P D F Gear setup version two point one point eight. So download ಆಗುತ್ತೆ. ಡೆಸ್ಕ್ಟಾಪಲ್ಲಿ ಇದು ಮಾಡಿದ್ದೀನಿ. ಪಾತ್ ಓಕೆ, ಇಲ್ಲಿ ಬಂತ. ಈಗ ಇದನ್ನು ಡಬಲ್ ಕ್ಲಿಕ್ ಮಾಡೋಣ. ಎಸ್ ಕೇಳುತ್ತೆ, ಎಸ್ ಕೊಡೋಣ. Select the language during installation, English. Next I accept the agreement. ನಾವು ಯಾರು ಓದೋದಿಲ್ಲ, ಅದಂತ ಎಲ್ಲರಿಗೂ ಗೊತ್ತಿದ್ದದ್ದು. Next create desktop shortcut, create a quick launch shortcut. But ಏನಂದ್ರೆ ಸ್ವಲ್ಪ ಓದ್ಕೋರಿ, ಅಗ್ರಿಮೆಂಟ್ ರೀಡ್ ಮಾಡ್ರಿ ಒಂದಿಟ ಮಾಡಿ. ನೆಕ್ಸ್ಟ್ ನೆಕ್ಸ್ಟ್ ಇನ್ಸ್ಟಾಲ್. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಸ್ವಲ್ಪ ಚಾನಲ್ ಸಬ್ಸ್ಕ್ರಿಪ್ಷನ್ ಮಾಡಿರಿ, ಚಾನಲ್ ವೀಡಿಯೋಸ್ ನೋಡ್ರಿ, ಹೆಲ್ಪ್ ಆಗ್ತಿರ್ತಾವೆ ಸಮ್ ಟಿಪ್ಸ್ ಒಬ್ಬೊಬ್ಬರಿಗೆ. ಆಲ್ಮೋಸ್ಟ್ ಭಾಳ ಜನಕ್ಕೆಲ್ಲ ಗೊತ್ತಿರ್ತವೆ, ಆದರೂ ನೆನ್ಪು ಹರಿರ್ತೈತಿ. ಹಂಗಾಗಿ ಒಂದಿಟ್ಟು ನೋಡಿದ್ರೆ ಎಲ್ಲಾದ್ರೂ ಮತ್ತೆ ನೆನಪಾಗೋ ಚಾನ್ಸಸ್ ಇರ್ತಾವೆ. ಈಗ ಏನೈತಿ ಲಾಂಚ್ ಅಂತೈತಿ, ಲಾಂಚ್ ಮಾಡ್ತೀನಿ, ಫಿನಿಶ್ ಕೊಡ್ತೀನಿ. ಸೊ ಇದೊಂದು ಹಂಗೆ congratulations on having a successful installation. Yes, ಇದನ್ನು ಕ್ಲೋಸ್ ಮಾಡ್ಕೋರಿ, ಇದನ್ನು ಕ್ಲೋಸ್ ಮಾಡಿರಿ. ಇಲ್ಲಿ ಈ ಥರ ಬರ್ತೈತೆ P D F gear. ಇಲ್ಲಿ ನಿಮ್ಗೆ ಹಾಟ್ ಟೂಲ್ಸ್ ಅಂತ ಐತಿ. P D F to Word, Word to P D F, P D F to P N G, image to P D F, compress ಮಾಡ್ಬೋದು, ಫಿಲ್ ಫಾರ್ಮ್, ಮರ್ಜ್, ಸ್ಪ್ಲಿಟ್, ಆಮೇಲೆ convert from P D F ಇಂದ ವರ್ಡಿಗೆ, ಎಕ್ಸೆಲ್ಗೆ, P D F to P N G, P D F to J P G ಇವೆಲ್ಲ ಈ ರೀತಿ ಕನ್ವರ್ಟ್ ಮಾಡ್ಬೋದು. Convert to P D F, ವರ್ಡಿಂದ P D ಎಫ್ಗೆ, ಎಕ್ಸೆಲ್ ಇಂದ P D F, P P T P D F, ಆಮೇಲೆ ಮರ್ಜ್, ಸ್ಪ್ಲಿಟ್ ಮಾಡ್ಬೋದು. ಆಲ್ ಟೂಲ್ಸ್ ಎಲ್ಲ ಕೂಡಿ ಏನಿದೆ ಒಂದು ಇದರಲ್ಲಿ ತೋರಿಸಿದಾನೆ. ಈ ಎಲ್ಲ ಆಪ್ಷನ್ ಈ ಆಪ್ಷನ್ ಇದರಲ್ಲಿ ಸಾಫ್ಟ್ವೇರ್ ಅಲ್ಲಿ ಐತಿ. ಈಗ ಏನು ಮಾಡೋಣ, ಒಂದು ಎಕ್ಸಾಂಪಲ್ ಒಂದು ಟ್ರೈ ಮಾಡೋಣ.
ಇದು ವರ್ಡ್ ಐತಿ, ವರ್ಡ್ ನೇಮ್ ಮಾಡೋಣ. ಓಪನ್ ಮಾಡ್ಕೊಂಡು P D F gear open ಮಾಡಿ Word convert P D F to Word ಐತಿ. ಕನ್ವರ್ಟ್ ಅಂದ್ರೆ Word to P D F. So ಯಾವುದಪ್ಪ ಅಂದ್ರೆ ಅದು ನಮ್ಮ ಫೈಲ್ ಆ್ಯಡ್ ಮಾಡ್ತೀನಿ. ಡೆಸ್ಕ್ಟಾಪಲ್ಲಿರೋದು ಏನಿದೆ ಕಂಟೆಂಟ್ ಓಪನ್, ಇದಲ್ಲ, ಸಾರಿ, ಇದು ಫೈಲ್ ಕರಪ್ಟ್ ಆಗಿರೋದು ಇದಲ್ಲ. ನಮ್ಮದು ಫೈಲ್ ಇದು ಅಂತ fail to add the file new Microsoft Windows occupied. Okay, already ಇದು ಓಪನ್ ಇರೋದಕ್ಕೆ ಅದು ಬರ್ತಾ ಇಲ್ಲ, ರೀಟ್ರೈ ಮಾಡ್ತೀನಿ. ಸೊ ಇಲ್ಲಿ ಬಂತೆ, ಲೋಡ್ ಆಯ್ತು. ಈಗ ಇದನ್ನೇ ಮಾಡೋಣ, ಕನ್ವರ್ಟ್ ಮಾಡೋಣ. ಇದನ್ನು ಕೂಡ ಡೆಸ್ಕ್ಟಾಪ್ ಪಾತ್ ಕೊಡ್ತೀನಿ, ಕನ್ವರ್ಟ್. ಸೊ ಕನ್ವರ್ಟ್ ಆತ. ಇಲ್ಲಿ ನಾವು ನೋಡ್ಬೋದು ಪಿ ಡಿ ಎಫ್ ಕನ್ವರ್ಟ್ ಆಗೈತಿ. ಡಿಫಾಲ್ಟಾಗಿ ನೀವು ಅಡೋಬ್ ಅಕ್ರೋಬಾಟ್ ಅದರಿಂದಾರ ಅಥವಾ ಪಿ ಡಿ ಎಫ್ ಗೇರಿಂದಾರ ಮಾಡ್ಬೋದು. ಅಕ್ರೋಬಾಟಿಂದ ಮಾಡ್ತೀನಿ. ಇಲ್ಲಿ ನೋಡ್ಬೋದು ವರ್ಡಿಂದ ಪಿ ಡಿ ಎಫ್ ಆಗೈತೆ. ಓಕೆ, ಅದೇ ರೀತಿ ಪಿ ಡಿ ಎಫ್ ಇಂದ ವರ್ಡ್, ವರ್ಡಿಂದ ಪಿ ಡಿ ಎಫ್ ಮಾಡಿದ್ವಿ. ಈಗ ಪಿ ಡಿ ಎಫ್ ಇಂದ ವರ್ಡ್ ಮಾಡೋದು ಇದ ಸಾಫ್ಟ್ವೇರ್ ಓಪನ್ ಮಾಡಿರಿ, ಕ್ಲೋಸ್ ಮಾಡ್ಕೊರಿ ಇದನ್ನ. ನೆಕ್ಸ್ಟ್ ಓಪನ್ ಮಾಡಿ ಇಲ್ಲಿ convert from P D F ಅಂತೈತಿ, P D F to Word ಇದನ್ನು ಕ್ಲಿಕ್ ಮಾಡಿರಿ. ಈಗಿರುವಂಥ ಫೈಲ್ ಓಪನ್ ಮಾಡ್ಕೊಳ್ರಿ, ಓಪನ್ ಮಾಡಿ ಕನ್ವರ್ಟ್ ಮಾಡಿರಿ. Success converted, C O N V ಅಂತ ಬಂತೆ. ಸೊ ಇದು ಕನ್ವರ್ಟೆಡ್ ಫೈಲ್. ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ ನಾನೀಗ ಪಿ ಡಿ ಎಫ್ ಫೈಲ್ನ ಅಡೋಬ್ ಗಿಯರಲ್ಲಿ convert to P D F right click ಮಾಡಿ ಪಿ ಡಿ ಎಫ್ ಮೇಲೆ ಓಪನ್ ವಿತ್ ಅಂತ ಇರ್ತೈತೆ. ಅಲ್ಲಿ ನೀವು ಡಿಫಾಲ್ಟಾಗಿ ಪಿ ಡಿ ಎಫ್ ಗಿಯರ್ನ ಸೆಟ್ ಮಾ ಡಿಫಾಲ್ಟ್ ಅಪ್ಲಿಕೇಶನ್ ಮಾಡೋದು ಪಿ ಡಿ ಎಫ್ಗೆ. ಈಗ ನಾನು ಮಾಡಿಲ್ಲ ಅದನ್ನು, ಜಸ್ಟ್ ಇಲ್ಲೇ ಯಾವುದೋ ಒಂದು ಇದು ಸೆಲೆಕ್ಟ್ ಮಾಡ್ತೀನಿ ಟೆಕ್ಸ್ಟ್, ಅದನ್ನು ನೀವು ಬೇಕಂದ್ರೆ ಕಾಪಿ ಮಾಡೋದು, ಹೈಲೈಟ್ ಮಾಡ್ಕೋಬೋದು, ಯಾವ ಕಲರ್ ಬೇಕು ಆ ಕಲರಲ್ಲಿ ಹೈಲೈಟ್ ಮಾಡೋದು. ಈ ರೀತಿ ಈ ಪಿ ಡಿ ಎಫ್ ಗೇರಿಂದ ಓಪನ್ ಮಾಡಿದ ಪಿ ಡಿ ಎಫ್ ಫೈಲ್ನ ಹೈಲೈಟ್ ಮಾಡ್ಕೋಬೋದು. ಅದರಲ್ಲಿ ಕಮೆಂಟ್ಸ್ ಇದೆ, ಡಬಲ್ ಕಮೆಂಟ್ಸಲ್ಲಿ underline, highlight, strike through area, ಆಮೇಲೆ ಎಡಿಟ್ ಮಾಡ್ಬೋದು. ಎಡಿಟಲ್ಲಿ edit text, edit object, add text, add image ಅಂತ ಬರ್ತೈತಿ. ಆ್ಯಡ್ ಇಮೇಜಲ್ಲಿ ಈಗ ಎಕ್ಸಾಂಪಲ್ ನಾನು ಏನು ಮಾಡ್ತೀನಿ, ಡೆಸ್ಕ್ಟಾಪಲ್ಲಿ ಒಂದು ನಂದು ಒಂದು ಲೋಗೋ ಐತೆ ಅನ್ಕೋರಿ, ಡೆಸ್ಕ್ಟಾಪ್ ಐಕಾನ್ಸ್, ಸ್ಕ್ರಿಪ್ಟ್ ನಮ್ಮ ಇರ್ತದೆ ಎಕ್ಸಾಂಪಲ್ ಮಾಡಿದ್ದು ಇದು ನನ್ನ ಲೋಗೋ. ನನ್ನ ಲೋಗೋ ತೊಗೊಂಡು ನಾ ಬೇಕಂದ್ರೆ ಇಲ್ಲಿ ಆ್ಯಡ್ ಮಾಡ್ಬೋದು. ಅದನ್ನು ಏನೈತಿ ಸೈಜ್ ಹೆಚ್ಚು ಕಡಿಮೆ ಮಾಡಿ ಇಮೇಜ್ನ ಆ್ಯಡ್ ಮಾಡ್ಬೋದು. ಈ ರೀತಿ ಇಲ್ಲಿ ಇದು ಪಿ ಡಿ ಎಫ್ ಗೇರಿಂದ ಇಮೇಜನ್ನು ಆ್ಯಡ್ ಮಾಡ್ಬೋದು. ಹೆಡ್ರ್ ಫುಟ್ರ್ ಕೂಡ ಇರ್ತೈತಿ, ಆ್ಯಡ್ ಅಪ್ಡೇಟ್ ಮಾಡ್ಬೋದು. ಆಮೇಲೆ ಫಾರ್ಮ್, ನಿಮ್ಮ ಫಾರ್ಮ್ ಟೈಪ್ ಬೇಕಂದ್ರೆ ಫಾರ್ಮ್ ಟೈಪ್ ಮಾಡ್ಬೋದು.
Pages, new page, extract, delete, insert, crop. Crop ಅಂದ್ರೆ ಕ್ರಾಪ್ ಕೂಡ ಮಾಡೋದು. ಸೆಲೆಕ್ಟ್ ಪೇಜ್ ಮಾಡ್ರಿ, ಕ್ರಾಪ್ ಅಂತ ಬರ್ತೈತಿ. ನಿಮ್ಗೆ ಎಷ್ಟು ಇದು ಬೇಕು ಅದಷ್ಟ ಕ್ರಾಪ್ ಮಾಡ್ಕೋಬೋದು ಪಿ ಡಿ ಎಫ್ನ. ಈ ರೀತಿನೂ ಆಪ್ಷನ್ ಐತಿ. ಓಕೆ, ಸ್ಕ್ರೀನ್ಶಾಟ್ ತೊಗೋಬೋದು. ಈ ಎಲ್ಲ ಆಪ್ಷನ್ ಈ ಪಿ ಡಿ ಎಫ್ ಗೇರಲ್ಲಿ ಇರ್ತೈತಿ, ಯೂಸ್ ಮಾಡಿರಿ, ಹೆಲ್ಪ್ ಆಗುತ್ತೆ. ಮೊಬೈಲ್ಗೂ ಕೂಡ same application P D F gear ಅಂತ ಐತಿ, ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡಿರಿ. ಧನ್ಯವಾದಗಳು.